ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿನ್ನೆ ಗೋಲ್ಡ್ ಬಟ್ಟೆ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. ಆ, ಎಲ್ಲ ಮತ್ತೆ ತೊಗೊಂಬಂದಿದ್ದೀನಿ, ರೀಸ್ಟಾಕ್ ಮಾಡ್ತಾ ಇದ್ದೀನಿ. ಯಾಕಂದರೆ ಯಾವ್ದಾನ ಬೇರೆ ಕಲರ್ಸ್ ಬಂತು ಅಂದರೆ ಗೊತ್ತೇ ಆಗಲ್ಲ. ಆ, ಇದು ಬಂದು ಎಲ್ಲ ಮೂರು ಮೂರು ಮೀಟರ್ಸ್ ತಂದಿದ್ದೀನಿ ಫ್ರೆಂಡ್ಸ್. ಎಲ್ಲ ಕಲರ್ಸೂ ಸ್ವಲ್ಪ ಚೂರು ಚೂರು ಬೇರೆ ಇರುತ್ತೆ, ಆದರೆ ಬಾರ್ಡರ್ಗಳು ಏನು ಬರುತ್ತೆ ಆ ಥರನೇ ನಾವು ಕೊಡಬೇಕಾಗತ್ತೆ. ನೋಡಿ, ಆ, ಎಲ್ಲ ಬಂದು ನನಗೆ ಅರವತ್ತು ರೂಪಾಯಿಗೆ ಹಾಕ್ಕೊಡ್ತಾರೆ ಫುಲ್ಲು. ಎಲ್ಲ ಥರದ್ದು ಕೂಡ ನಾನು ಮೂರು ಮೂರು ಮೀಟ್ರ್ ಎತ್ಕೊಂಬಂದಿದ್ದೀನಿ ಫ್ರೆಂಡ್ಸ್. ಬೇರೆ ಬೇರೆ ಒಂದು ಸ್ವಲ್ಪ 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 ಬಿಡುತ್ತೆ. ನೋಡಿ, ಇದು ಎಲ್ಲ ಇದು ಬಂದು ತುಂಬ ರನ್ನಿಂಗ್ನಲ್ಲಿ ಜಾಸ್ತಿ ಇರೋದು ಇದು ಮತ್ತು ಇದು, ಇವೆರಡು ಜಾಸ್ತಿ ರನ್ನಿಂಗ್ನಲ್ಲಿದೆ. ಎಲ್ಲವನ್ನೂ ಕೂಡ ನಾವು ಮೂರು ಮೂರು ಮೀಟ್ರ್ ಕಟ್ ಮಾಡಿಸ್ಕೊಂಬಂದಿದ್ದೀನಿ. ನೋಡಿ, ಕೆಲವೊಂದು ಮೂರು ಮೂರಿದೆ, ಕೆಲವು ನಾಲ್ಕಿದೆ, ಹಂಗೆ ಕಟ್ ಮಾಡಿಕೊಟ್ಟಿದ್ದಾರೆ. ಎಲ್ಲವನ್ನು ಕೂಡ ಮೂರು ಮೂರು ಮೀಟ್ರ್ ಹರ್ಸ್ಕೊಂಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ತಂದು thread ಪೈಪಿಂಗನ್ನು ಕೊಟ್ಟಾಗ ತುಂಬ ಸಣ್ಣಗೆಲ್ಲ ಬರಲ್ಲ. ಹಂಗಾಗಿ ನಾವೇನು ಮಾಡ್ತೀವಿ, ಸೇಮ್ ಕಲರನ್ನು, ಇದು ಒಂದು ಸ್ವಲ್ಪ ಕಾಪರ್ ಗೋಲ್ಡಿಶ್ ಕಲರ್ ಅದೇ, ಇದು ಬಂದು ಪ್ಯೂರ್ ಸಿಲ್ವರ್. ನಾನು ಎಲ್ಲವನ್ನು ಕೂಡ ಅಷ್ಟಷ್ಟೇ ತಂದಿದ್ದೀನಿ, ಮೂರು ಮೂರು ಮೀಟ್ರ್ ಹರ್ಸ್ಕೊಂಬಂದಿದ್ದೀನಿ. ಇದು ಬಂದು ಇದು ತುಂಬ ರನ್ನಿಂಗ್ನಲ್ಲಿ ಇದೆ. ನ- ಇದು ಕೆಲವೊಂದು ಸಲ ಗೋಲ್ಡು ಅಲ್ಲ, ಲೈಟಿಶ್ ಗೋಲ್ಡ್ ಆ ಥರ ಇರುತ್ತೆ, ಅದಕ್ಕೆ ಯೂಸ್ ಮಾಡ್ಕೊತೀನಿ. ಕೆಲವೊಂದು ಸಲ ಇದು ಪ್ಯೂರ್ ಜರಿ ಬಂದಿರುತ್ತಲ್ಲ, ಅದಕ್ಕೆ ಇದನ್ನು ಯೂಸ್ ಮಾಡ್ಕೊತೀವಿ. ಕೆಲವೊಂದು ಸಲ ಈ ಕಲರು ಬೇಕಾಗುತ್ತೆ. ನೋಡಿ, ಎಲ್ಲ ಕಲರ್ಸನ್ನು ನಾನು ನೀಟಾಗಿ ತಂದಿದ್ದೀನಿ. ಕಾಪರ್ ಏನಕ್ಕೆ ತಂದಿಲ್ಲ ನೀವು ಅಂತಂದರೆ, ಆಲ್ರೆಡಿ ನನ್ನ ಹತ್ರ ಇದೆ. ಕಾಪರ್ ತುಂಬ ಜಾಸ್ತಿ ಖರ್ಚಾಗಲ್ಲ. ಆ, ಅವೆಲ್ಲ ಇರೋದ್ರಿಂದ ಕಾಪರ್ ಗೋಲ್ಡ್ ಕಲರ್ ಫುಲ್ಲು ಖಾಲಿ ಆಗಿಬಿಟ್ಟಿತ್ತು. ಹಂಗಾಗಿ ಗೋಲ್ಡ್ ಕಲರ್ ಫುಲ್ಲು ತಂದಿದ್ದೀನಿ. ಲೈಟ್ ಕಲರಲ್ಲಿ ಒಂದು ಮೂರು ಕಲರ್ ಇತ್ತಷ್ಟೇ, ಮಿಕ್ಕಿದ್ದೆಲ್ಲ ಖಾಲಿ ಆಗಿತ್ತು. ಏನೇನು ಖಾಲಿಯಾಗಿತ್ತು ಕಲರ್ಸ್ ಅವನ್ನೆಲ್ಲ ಕಟ್ ಮಾಡ್ಕೊಂಡೋಗಿ ನಾನು ತೊಗೊಂಬಂದಿದ್ದೀನಿ. ಅದೆಲ್ಲವನ್ನು ಕೂಡ ನಾನು ಅದೇ ಹೇಳಿದ್ನಲ್ವಾ, ಒಂದು ಈ ಥರ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಬೊಟಿಕ್ಗಳಲ್ಲೆಲ್ಲ ಅದೇ ಥರ ಮಾಡ್ತಾರೆ. ನಾವು ಪ್ರತಿಯೊಂದು ಬ್ಲೌಸ್ಗೂ ಕೂಡ ಸೇಮ್ ಇದೇ ಥರನೇ ಸ್ಟಿಚಿಂಗ್ ಮಾಡ್ಕೊತೀವಿ ಫ್ರೆಂಡ್ಸ್. ಸುಮಾರು ನನ್ನ ಹತ್ರ ಅದೇ ಹೇಳಿದ್ನಲ್ಲ, ಈಗ ತಂದಿರೋದು ನಾನು ತಂದಿರೋದು ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ಕಲರ್ ತಂದಿದ್ದೀನಿ. ಇಲ್ಲಿ ತುಂಬ ಒಂದು ಹತ್ತರಿಂದ ಹದಿನೈದು ಕಲರ್ಸ್ ಇದೆ. ಎಲ್ಲ ಕಲರ್ಸು ನೋಡ್ತಾ ಇರ್ಬೋದು. ಎಲ್ಲ ಬ್ಲಾಕಿಶು, ವೈಟಿಶು, ಡಾರ್ಕಲ್ಲಿ, ಕ ಕಾಪರಲ್ಲಿ ಡಾರ್ಕು, ಪಿಂಕಿಶ್ ಡಾ ಡಾರ್ಕು, ಎಲ್ಲ ಥರದ್ದು ಐತೆ ಫ್ರೆಂಡ್ಸ್. ಗೋಲ್ಡಲ್ಲಿ ಡಾರ್ಕು, ಪ್ರತಿಯೊಂದು ತಂದಿಟ್ಕೊತೀವಿ. ಇಷ್ಟು ಕೂಡ ಈಗ ಇದು ಇದಿಷ್ಟು ಕೂಡ ನಾವು ಒಂದೊಂದು ಮೀಟ್ರನ್ನ ಕಟ್ ಮಾಡ್ಕೊತೀವಿ. ಇದರಲ್ಲಿ ಒಂದೊಂದು ಮೀಟ್ರ್ ಕಟ್ ಮಾಡಿಕೊಂಡು ಸೇಮ್ ಕಟಿಂಗ್ ಮಾಡಿಕೊಂಡು ಎತ್ತಿಟ್ಕೊತೀವಿ. ಆಮೇಲೆ ಅದನ್ನು ಯೂಸ್ ಮಾಡ್ಕೊತೀವಿ.